ಇನ್ನು ಖಾಸಗಿಯವರನ್ನ ಫೈರ್ ಗುಂಡು ತಾಕಿ ಬಲಿ ಅನ್ನುವಂತಹ ವಿಚಾರಗಳು ಕೇಳಿ ಬರ್ತಾ ಇದೆ. ಖಾಸಗಿಯವರ ಗನ್ ಫೈರ್ನಿಂದಾನೇ ಗುಂಡು ತಗಲಿ ಈ ಸಾವಾಗಿರೋದು. ಅಂದ್ರೆ it's a private gun. ಈ ಬಗ್ಗೆ ನಿನ್ನೆ ಸ್ಪಷ್ಟನೆ ನೀಡುವಂತಹ ಪೊಲೀಸ್ ಅಧಿಕಾರಿಗಳು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಶಾಸಕ ಜನಾರ್ದನ್ ರೆಡ್ಡಿ ಅಂಗರಕ್ಷಕರ ಗನ್ಗಳು ಕೂಡ ಈಗ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಶಾಸಕ ಭರತ್ ರೆಡ್ಡಿ ಹಾಗೂ ಭರತ್ ರೆಡ್ಡಿ ಅವರ ಆಪ್ತರಾಗಿರುವಂತಹ ಸತೀಶ್ ರೆಡ್ಡಿ ಇವರ ಗನ್ಮ್ಯಾನ್ಗಳ ಗನ್ಗಳನ್ನು ಕೂಡ ಬಳ್ಳಾರಿಯ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಐದು ಗನ್ಗಳು, ಒಂದಲ್ಲ ಎರಡಲ್ಲ, ಒಟ್ಟು ಐದು ಗನ್ಗಳನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಯಾವ ಗನ್ನಿನಿಂದ ಗುಂಡು ಸಿಡಿದಿದೆ ಅನ್ನುವಂಥದ್ದು ಈಗ ತನಿಖೆ ಆಗ್ತಾ ಇದೆ. ಪೊಲೀಸರ ಗನ್ನಿನಿಂದ ಯಾವುದೇ ತರಹದ ಬುಲೆಟ್ಗಳು ಹೊರಗಡೆ ಬಂದಿಲ್ಲ. ಅಂದ್ರೆ ಬಂದಿದೆ, ಅದು ಏರ್ ಫೈರ್ ಆಗಿದೆ ವಿನಃ ರಾಜಶೇಖರನ ದೇಹ ಹೊಕ್ಕಂತಹ ಬುಲೆಟ್ಟು ಪೊಲೀಸ್ ಗನ್ನಿನಿಂದ ಬಂದದ್ದಲ್ಲ ಅನ್ನುವಂತಹ ವಿಚಾರವನ್ನು ಪೊಲೀಸರು ಬಹಳ ಸ್ಪಷ್ಟವಾಗಿ ಹೇಳ್ಕೊಂಡಿದ್ದಾರೆ. ಅದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾದರೆ ಯಾರ ಬುಲೆಟು ರಾಜಶೇಖರನ ದೇಹಕ್ಕೆ ತಾಕಿರೋದು? ಜನಾರ್ದನ್ ರೆಡ್ಡಿಯವರ ಗನ್ಮ್ಯಾನ್ಗಳ ಬುಲೆಟಾ ಅಥವಾ ನಾರಾ ಭರತ್ ರೆಡ್ಡಿಯವರ ಆಪ್ತ ಆಗಿರುವಂತಹ ಸತೀಶ್ ರೆಡ್ಡಿಯ ಗನ್ಮ್ಯಾನ್ ಬುಲೆಟಾ? ಇದು ದೊಡ್ಡ ಪ್ರಶ್ನೆ ಆಗಿದೆ. ಸತೀಶ್ ರೆಡ್ಡಿ ಅನ್ನುವಂತಹ ವ್ಯಕ್ತಿ ನಾರಾ ಭರತ್ ರೆಡ್ಡಿಯವರ ಆತ್ಮೀಯ ಆಪ್ತ. ಆತನಿಗೂ ಕೂಡ ಈ ದೊಂಬಿಯಲ್ಲಿ, ಈ ಗಲಾಟೆಯಲ್ಲಿ ಬಹಳ ತೀವ್ರವಾದಂತಹ ಪೆಟ್ಟು ಬಿದ್ದಿದೆ, ತಲೆಗೆ ಗಾಯ ಆಗಿದೆ. ಆತನನ್ನು ಬಳ್ಳಾರಿಯಿಂದ ಬೆಂಗಳೂರಿಗೆ ಚಿಕಿತ್ಸೆಗಾಗಿ ಕರ್ಕೊಂಡು ಬಂದಿದ್ದಾರೆ. ಈಗ ಇಲ್ಲಿ ಆತನ ಚಿಕಿತ್ಸೆ ಅನ್ನುವಂಥದ್ದು ಆಗ್ತಾ ಇದೆ. ಒಟ್ಟು ಐದು ಗನ್ಗಳನ್ನು ಈಗ ವಶಕ್ಕೆ ಪಡೆದುಕೊಂಡಿದ್ದಾರೆ. ಪೊಲೀಸ್ ಗನ್ಗಳಿಂದ ಬುಲೆಟ್ ರಾಜಶೇಖರನ ದೇಹ ಹೊಕ್ಕಿಲ್ಲ ಅಂತಂದಾಗ ಯಾವುದಾದ್ರೂ ಐದು ಗನ್ಗಳಿಂದ ಬುಲೆಟ್ ಅನ್ನುವಂಥದ್ದು ರಾಜಶೇಖರನ ದೇಹದಲ್ಲಿ ಹೊಕ್ಕಿರಬೇಕು. ಆ ಐದು ಗನ್ಗಳು ಯಾರು? ಅವರು ಯಾರಿಗೆ ಸಂಬಂಧಪಟ್ಟಂತಹ ಗನ್ಮ್ಯಾನ್ಗಳು? ಅವರಿಗೆ ಮೊದಲೇ ಇನ್ಸ್ಟ್ರಕ್ಷನ್ ಕೊಡಲಾಗಿತ್ತಾ ಫೈರಿಂಗ್ ಮಾಡಿ ಅಂತ? ಫೈರಿಂಗ್ ಮಾಡೋದಕ್ಕೆ ಉದ್ದೇಶ ಏನು? ಎಲ್ಲವೂ ಕೂಡ ತನಿಖೆಯಲ್ಲಿ ಮೆಲ್ಲಕ್ಕೆ ಹೊರಗೆ ಬರುತ್ತೆ, ಮೆಲ್ಲಕ್ಕೆ ಹೊರಗೆ ಬರುತ್ತೆ. ಕಾಂಗ್ರೆಸ್ ಸರ್ಕಾರ ಕೂಡ ಇದರ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ತೋರಿಸ್ತಾ ಇದೆ ಅಂತ ಅನಿಸ್ತಾ ಇದೆ. ಯಾಕಂದರೆ ಫೈರಿಂಗಿಗೆ ಏನು ಕಾರಣ ಅಂತ ತಿಳ್ಕೊಳ್ಳಿ ಅಂತ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಹೇಳಿರಬಹುದೇನೋ ಗೊತ್ತಿಲ್ಲ. ಆದರೆ ಏನಾಯಿತು ಏನಿಲ್ಲ ಅನ್ನುವಂಥದ್ದನ್ನೆಲ್ಲ ಗೃಹ ಸಚಿವರಾದಂತಹ ಪರಮೇಶ್ವರ್ ಅವರು ಪೊಲೀಸ್ ಆಯುಕ್ತರಿಗೆ ಕರೆ ಮಾಡಿ ತಮ್ಮದೇ ಪಕ್ಷದ ಶಾಸಕರಿಗೆ ಅಂದರೆ ನಾರಾ ಭರತ್ ರೆಡ್ಡಿ ಅವರಿಗೆ ಕರೆ ಮಾಡಿ ಒಂದಿಷ್ಟು ವಿಚಾರಗಳನ್ನು ತಿಳ್ಕೊಂಡಿದ್ದಾರೆ. ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆದಾಗ ಮುಖ್ಯಮಂತ್ರಿಗಳಾಗಲಿ ಗೃಹ ಸಚಿವರಾಗಲಿ ಅವರದೇ ಪಕ್ಷದ ನಾಯಕರುಗಳಿಗೆ ಸಪೋರ್ಟ್ ಮಾಡೋದು ಬಹಳ ಕಡಿಮೆ, ಬಹಳ ಅಂದರೆ ಬಹಳ ಕಡಿಮೆ. ನಾರಾ ಭರತ್ ರೆಡ್ಡಿ ಅವರಿಗೆ ಅದು ಎಷ್ಟು ಪ್ರಮಾಣದ ಸಪೋರ್ಟ್ ಸಿಗುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕು. ಇನ್ನು ಬ್ಯಾನರ್ ಬಡಿದಾಟದ ದೂರು ಪ್ರತಿ ದೂರುಗಳು ದಾಖಲೆ ಪೊಲೀಸ್ ಸ್ಟೇಷನ್ ಆಗ್ತಾ ಇದೆ. ಬಳ್ಳಾರಿಯಲ್ಲಿ ಬ್ಯಾನರ್ ಬಡಿದಾಟದ ದೂರು ಪ್ರತಿ ದೂರುಗಳು ಈಗ ದಾಖಲಾಗಿದೆ. ಶಾಸಕ ಭರತ್ ರೆಡ್ಡಿ ವಿರುದ್ಧ ದೂರನ್ನು ದಾಖಲು ಮಾಡಲಾಗಿದೆ. ಜನಾರ್ದನ್ ರೆಡ್ಡಿಯ ವಿರುದ್ಧ ದೂರು ಆಧರಿಸಿ ಎಫ್ಐಆರ್ ಅನ್ನ ಈಗ ದಾಖಲು ಮಾಡಲಾಗಿದೆ. ಬಳ್ಳಾರಿಯ ಬ್ರೂಸ್ಪೇಟ್ ಠಾಣೆಯಲ್ಲಿ ಪರಸ್ಪರ ರೆಡ್ಡಿ ಗ್ಯಾಂಗ್ಗಳು ಎಫ್ಐಆರ್ ಅನ್ನು ದಾಖಲು ಮಾಡ್ಕೊಂಡಿದ್ದಾರೆ. ಭರತ್ ರೆಡ್ಡಿ ಅಂದ್ರೆ ಬಳ್ಳಾರಿಯ ನಗರ ಶಾಸಕರಾಗಿರುವಂತಹ ಭರತ್ ರೆಡ್ಡಿ, ಭರತ್ ರೆಡ್ಡಿ ಅವರ ತಂದೆ ಸೂರ್ಯನಾರಾಯಣ ರೆಡ್ಡಿ, ಭರತ್ ರೆಡ್ಡಿಯ ಆಪ್ತ ಸತೀಶ್ ರೆಡ್ಡಿ, ಚಾನಾಳ್ ಶೇಖರ್, ಪ್ರತಾಪ್ ಸೇರಿ ಹಲವರ ಮೇಲೆ Janardhan Reddy and gang F I R ಅನ್ನು ದಾಖಲು ಮಾಡಲಾಗಿದೆ. ಘಟನೆ ನಡೆದಂತಹ ಕ್ಷಣದಿಂದ ಇಮಿಡಿಯೇಟ್ಲಿ ಬಳ್ಳಾರಿಯ ಬ್ರೂಸ್ಪೇಟ್ ಪೊಲೀಸ್ ಸ್ಟೇಷನ್ನಲ್ಲಿ ನಾರಾ ಭರತ್ ರೆಡ್ಡಿ ಅವರು ಒಂದು ಕಡೆ ಬಿ ಶ್ರೀರಾಮುಲು ಮೇಲೆ, ಜನಾರ್ದನ್ ರೆಡ್ಡಿ ಮೇಲೆ, ಸೋಮಶೇಖರ್ ರೆಡ್ಡಿ ಮೇಲೆ, ಆಲಿ ಖಾನ್ ಮೇಲೆ, ಒಟ್ಟು ಹನ್ನೊಂದು ಜನರ ಮೇಲೆ, ಭಾರತೀಯ ಜನತಾ ಪಾರ್ಟಿಯ ಮತ್ತು ಜನಾರ್ದನ್ ರೆಡ್ಡಿಯ ಬೆಂಬಲಿಗರ ಮೇಲೆ ಹನ್ನೊಂದು ಜನರ ಮೇಲೆ ಎಫ್ ಐ ಆರ್ ಅನ್ನು ದಾಖಲು ಮಾಡ್ತಾರೆ. ಸೊ ರಿಟರ್ನ್ ಎಫ್ ಐ ಆರ್ ಮಾಡಬೇಕಲ್ಲ ಇವರೀಗ. ಅದಕ್ಕೆ ಇವರೇನು ಮಾಡ್ತಾರೆ, ನಿನ್ನೆ ರಾಜ್ಯಾಧ್ಯಕ್ಷರಾದಂತಹ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರಾದಂತಹ ಬಿ ವೈ ವಿಜಯೇಂದ್ರ ಅವರು ಬಳ್ಳಾರಿಗೆ ಆಗಮಿಸಿದರು. ಬಳ್ಳಾರಿಗೆ ಆಗಮಿಸಿ ಈ ಒಂದು ಬಡದಾಟದಲ್ಲಿ ಯಾರ್ಯಾರು ಗಾಯಗೊಂಡಿದ್ರು ಕಾರ್ಯಕರ್ತರು, ಆ ಕಾರ್ಯಕರ್ತರನ್ನೆಲ್ಲ ಭೇಟಿಯಾಗುವಂತಹ ಕೆಲಸವನ್ನ ವಿಜಯೇಂದ್ರ ಅವರು ಮಾಡ್ತಾರೆ. ಅದಾದ ಮೇಲೆ ವಿಜಯೇಂದ್ರ ಅವರು ಕೂಡ ಒಂದು ಸ್ವಲ್ಪ ಕಿಡಿಕಾರ ಮಾತನಾಡಿದರು. ಏನ್ರಿ ಬೆಂಕಿ ಹಚ್ತೀನಿ ಅಂತಂತೀರ, ಏನು ಅನ್ಕೊಂಡಿದ್ದೀರಾ, ಇಂತಹ ರೌಡಿಸಮ್ ರಾಜಕಾರಣಕ್ಕೆಲ್ಲ ನಾವು ಅಂಜಲ್ಲ, ಹೆದರಲ್ಲ ಅಂತ ಹೇಳಿ ರಾಜ್ಯಾಧ್ಯಕ್ಷರ ಕ್ಷಮಕ್ಷಮದಲ್ಲಿಯೇ ಬಳ್ಳಾರಿಯ ಬ್ರೂಸ್ಪೇಟ್ ಪೊಲೀಸ್ ಠಾಣೆ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ನಾರಾ ಭರತ್ ರೆಡ್ಡಿ ವಿರುದ್ಧ, ಅವರ ತಂದೆ ಸೂರ್ಯನಾರಾಯಣ ರೆಡ್ಡಿ ವಿರುದ್ಧ, ಭರತ್ ರೆಡ್ಡಿ ಆತ್ಮೀಯ ಸತೀಶ್ ರೆಡ್ಡಿ, ಚಾನಾಳ್ ಶೇಖರ್, ಪ್ರತಾಪ್ ಇವರೆಲ್ಲರ ವಿರುದ್ಧ ಮತ್ತು ಇನ್ನು ಹತ್ತು ಹಲವಾರು ಜನರ ವಿರುದ್ಧ ಎಫ್ ಐ ಆರ್ ಅನ್ನು ದಾಖಲು ಮಾಡ್ತಾರೆ. ಪರಸ್ಪರ ಗೆಡ್ಡಿ ರೆಡ್ಡಿ ರ್ಯಾಂಗ್ ಗ್ಯಾಂಗ್ಗಳು ಈಗ ಅದೇ ಬ್ರೂಸ್ಪೇಟ್ ಪೊಲೀಸ್ ಠಾಣೆಯಲ್ಲಿ ಎಫ್ ಐ ಆರ್ ಅನ್ನು ದಾಖಲು ಮಾಡ್ಕೊಂಡಿದ್ದಾರೆ. ಇನ್ನು ಬಳ್ಳಾರಿಯಲ್ಲಿ ಬ್ಯಾನರ್ ಕಟ್ಟುವ ವಿಚಾರಕ್ಕೆ ಫೈರಿಂಗ್ ಪ್ರಕರಣ. ಇಂದು ವಿಡಿಯೋ ಪರಿಶೀಲನೆ ಮಾಡುವಂತಹ ಪೊಲೀಸರು ಈ ತನಿಖೆಗೆ ಮುಂದಾಗಿದ್ದಾರೆ. ಬಳ್ಳಾರಿಯಲ್ಲಿ ಬ್ಯಾನರ್ ಕಟ್ಟುವ ವಿಚಾರಕ್ಕೆ ಫೈರಿಂಗ್ ಅನ್ನುವಂಥದ್ದಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಎಲ್ಲ ತರಹದ ವಿಡಿಯೋಗಳನ್ನು ಪೊಲೀಸರು ಪರಿಶೀಲನೆಯನ್ನು ಮಾಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ, ಮಾಧ್ಯಮಗಳಲ್ಲಿ ಅನೇಕ ವಿಡಿಯೋಗಳು ಈಗ ಸಖತ್ ವೈರಲ್ ಆಗ್ತಾ ಇದೆ. ಮೊಬೈಲ್ ವಿಡಿಯೋಗಳ ಪರಿಶೀಲನೆ, ಪ್ರತಿಯೊಬ್ಬರ ವಿಚಾರಣೆ ಅನ್ನುವಂಥದ್ದನ್ನು ಇವತ್ತು ಪೊಲೀಸರು ಮಾಡ್ತಾರೆ. ಗಲಾಟೆ ವೇಳೆ ಯಾರ್ಯಾರು ಗನ್ ಬಳಕೆ ಮಾಡ್ತಿದ್ದಾರೆ ಅನ್ನುವಂಥದ್ದು ಅನೇಕ ವಿಡಿಯೋಗಳಲ್ಲಿ ಸೆರೆಯಾಗಿದೆ. ನಿನ್ನೆ ಜಂಟಿ ಸುದ್ದಿಗೋಷ್ಠಿ ಮಾಡಿದ್ರು ರಾಮುಲು ಮತ್ತು ಜನಾರ್ದನ್ ರೆಡ್ಡಿ. ಮಾಧ್ಯಮಗಳಿಗೆ ಮೊಬೈಲಲ್ಲಿ ರೆಕಾರ್ಡ್ ಆಗಿರುವಂತಹ ವಿಡಿಯೋಗಳನ್ನು ತೋರಿಸಿದ್ರು. ನೋಡಿ, ಅವರ ಕಡೆಯವರ ಗನ್ ಮ್ಯಾನ್ಗಳು ಫೈರ್ ಮಾಡ್ತಾ ಇದ್ದಾರೆ, ರೆಡ್ಡಿ ಮನೆಯ ಮೇಲೆ ಫೈರಿಂಗ್ ಮಾಡಿದ್ದಾರೆ, ಜನಾರ್ದನ್ ರೆಡ್ಡಿ ಮನೆಯ ಮೇಲೆ. ಗನ್ ಯಾರಿಗೆ ಸೇರಿದ್ದು, ಯಾಕೆ ಗನ್ನನ್ನು ತರಲಾಯಿತು ಅನ್ನುವಂತಹ ಪರಿಶೀಲನೆ ಆಗುತ್ತೆ. ಇಪ್ಪತ್ತಕ್ಕೂ ಹೆಚ್ಚು ವಿಡಿಯೋಗಳನ್ನು ಈಗಾಗಲೇ ಪೊಲೀಸರು ಸಂಗ್ರಹ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ.
ಖಾಸಗಿ ಗನ್ಮ್ಯಾನ್ಗಳ ಗನ್ಗಳು ಕೂಡ ಈಗ ಪೊಲೀಸರ ವಶಕ್ಕೆ, ನಾನು ಆಗಲೇ ಹೇಳಿದೆ, ಒಂದಲ್ಲ ಎರಡಲ್ಲ ಐದು ಗನ್ಗಳನ್ನು ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಯಾವ ಗನ್ನಿಂದ ಫೈರ್ ಆಗಿದೆ ಅನ್ನುವಂಥದ್ದನ್ನು ಪೊಲೀಸರು ಪರಿಶೀಲನೆ ಮಾಡ್ತಾರೆ. ಅಥವಾ ಗುಂಪಿನಲ್ಲಿ ಅಕ್ರಮ ಗನ್ ಬಳಕೆ ಆಗಿರುವಂತಹ ಸಾಧ್ಯತೆ, ಇದು ಕೂಡ ಒಂದು ಚಾನ್ಸಸ್ ಇರಬಹುದು. ಒಂದು ಕಡೆ ಪೊಲೀಸರು ಸ್ಪಷ್ಟಪಡಿಸೋದೇನು ಅಂತಂದ್ರೆ ರಾಜಶೇಖರನ ದೇಹ ಹೊಕ್ಕಂತಹ ಗುಂಡು ಪೊಲೀಸ್ ಬುಲೆಟ್ ಅಲ್ಲ ಅಂತ ಪೊಲೀಸರು ಹೇಳ್ತಾ ಇದ್ದಾರೆ. Out of that police gun ಮತ್ತೆ ಯಾವ ಗನ್ನಿನಿಂದ ಬುಲೆಟ್ ಹೋಗಿರ್ಬೋದು ಅಂತಂದ್ರೆ ಗನ್ ಮ್ಯಾನ್ಗಳ ಗನ್ನಿನಿಂದ ಬುಲೆಟ್ ಹೋಗಿರುವಂತಹ ಚಾನ್ಸಸ್ ಇದೆ. ಯಾರ್ಯಾರು ಗನ್ ಮ್ಯಾನ್ಗಳಿದ್ರು? ರೆಡ್ಡಿಗಳ ರೆಡ್ಡಿಗೆ ಸಂಬಂಧಪಟ್ಟಂತಹ, ಅಂದ್ರೆ ಜನಾರ್ದನ್ ರೆಡ್ಡಿಗೆ ಸಂಬಂಧಪಟ್ಟಂತಹ ಗನ್ ಮ್ಯಾನ್ಗಳಿದ್ರು. ಆ್ಯಂಡ್ ನಾರಾ ಭರತ್ ರೆಡ್ಡಿ ಅವರ ಆತ್ಮೀಯ ಆಗಿರುವಂತಹ ಸತೀಶ್ ರೆಡ್ಡಿಗೆ ಸಂಬಂಧಪಟ್ಟಂತಹ ಗನ್ ಮ್ಯಾನ್ಗಳಿದ್ರು. ಅವರೆಲ್ಲರ ಗನ್ಗಳನ್ನು ಸೀಸ್ ಮಾಡಲಾಗಿದೆ. ಐದು ಗನ್ಗಳು ಕೂಡ ಸೀಸ್ ಆಗಿದೆ. ಈ ಐದೂ ಗನ್ಗಳಿಂದನೂ ಕೂಡ ಬುಲೆಟ್ ಹೋಗಿಲ್ಲ ಅಂತಂದರೆ ಮತ್ತೆ ಬೇರೆ ಯಾವುದಾದರೂ ವ್ಯಕ್ತಿಗಳು ಗೊತ್ತಿಲ್ಲದೆ ಗನ್ ಇಟ್ಕೊಂಡು ಬಂದು ಫೈರಿಂಗ್ ಮಾಡಿದ್ರಾ ಗೊತ್ತಿಲ್ಲ, ಆ ಚಾನ್ಸಸ್ ಕೂಡ ಇರಬಹುದು ಅನ್ನುವಂಥದ್ದು ಈಗ ಸದ್ಯಕ್ಕೆ ಬಳ್ಳಾರಿ ನಗರದ ಪೊಲೀಸರ ಶಂಕೆ. ಗುಂಪಿನಲ್ಲಿ ಅಕ್ರಮವಾಗಿ ಬೇರೆ ಒಂದು ಗನ್ ಬಳಕೆ ಆಗಿರಬಹುದಲ್ವಾ ಅನ್ನುವಂತಹ ಶಂಕೆಗಳು ಕೂಡ ಕಾಡ್ತಾ ಇದೆ, ಪಾಸಿಬಿಲಿಟಿ ಇದೆ. ಇದರ ಬಗ್ಗೆಯೂ ಕೂಡ ತನಿಖೆ ನಡೆಸುವುದಾಗಿ ಬಳ್ಳಾರಿ ಪೊಲೀಸರು ಈಗ ವ್ಯಕ್ತಪಡಿಸಿದ್ದಾರೆ. ಇದರ ಬಗ್ಗೆಯೂ ಕೂಡ ಈಗ ತನಿಖೆ ಅನ್ನುವಂಥದ್ದಾಗುತ್ತೆ. ಇನ್ನು ರಾಜಶೇಖರನ ದೇಹದಲ್ಲಿ ಪತ್ತೆಯಾದಂತಹ ಗುಂಡು ಎಫ್ ಎಸ್ ಎಲ್ಗೆ ರವಾನೆ ಆಗಿದೆ. ಮೃತ ರಾಜಶೇಖರ ರೆಡ್ಡಿ ದೇಹದಲ್ಲಿ ಪತ್ತೆಯಾದಂತಹ ಗುಂಡು ಈಗ ಎಫ್ ಎಸ್ ಎಲ್ಗೆ ರವಾನೆ. ಬೆಂಗಳೂರಿನ ಮಡಿವಾಳ ಎಫ್ ಎಸ್ ಎಲ್ ಕೇಂದ್ರಕ್ಕೆ ರಾಜಶೇಖರನ ದೇಹದಲ್ಲಿ ಹೊಕ್ಕಂತಹ ಗುಂಡು ಈಗ ರವಾನೆ ಆಗಿದೆ. ಸ್ಥಳದಲ್ಲಿ ಬಿದ್ದಿರುವಂತಹ ಕ್ಯಾಪ್ಗಳನ್ನು ಜಪ್ತಿ ಮಾಡಿ ಎಫ್ ಎಸ್ ಎಲ್ಗೆ ಕಳಿಸಲಾಗಿದೆ. ಗನ್ ಮಾರ್ಕ್ ದೇಹದಲ್ಲಿ ಸಿಕ್ಕಿರುವಂತಹ ಗುಂಡಿನ ಮಾರ್ಕ್ ಅನ್ನ ಈಗ ತನಿಖಾಧಿಕಾರಿ ತನಿಖಾಧಿಕಾರಿಗಳು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಎರಡು ಮಾರ್ಕ್ ಮ್ಯಾಚ್ ಆದರೆ ಗುಂಡು ಹಾರಿದ ಗನ್ನಿನ ಮೂಲ ಅನ್ನುವಂಥದ್ದು ಪತ್ತೆ ಆಗುತ್ತೆ. ಸದ್ಯ ಎಫ್ ಎಸ್ ಎಲ್ ರಿಪೋರ್ಟ್ನಲ್ಲಿ ಗುಂಡು, ಅದರ ಕ್ಯಾಪು, ಗನ್ ಮಾರ್ಕ್ಗಳ ಪರಿಶೀಲನೆ ಅನ್ನುವಂಥದ್ದನ್ನು ಮಾಡ್ತಾ ಇದ್ದಾರೆ. ಏನು ಬಾಡಿಗೆ ಬುಲೆಟ್ ಬೀಳುತ್ತಲ್ಲ, ಆ ಬುಲೆಟಿನ ಸೈಜು, ಆ ಬುಲೆಟಿನ ಕ್ಯಾಪು ಮತ್ತು ಗನ್ನಿನ ಮಾರ್ಕ್, ಇದು ಮೂರು ಪರ್ಫೆಕ್ಟಾಗಿ ಸಿಂಕ್ ಆದರೆ ಸೀಸ್ ಮಾಡಿರುವಂತಹ ಗನ್ಗಳ ಪೈಕಿ ಯಾವುದಾದರೂ ಒಂದು ಗನ್ನಿನಿಂದ ಬುಲೆಟ್ ಅನ್ನುವಂಥದ್ದು ಬಂದಿರುತ್ತೆ ಅನ್ನುವಂಥದ್ದು ಖಾತ್ರಿ ಆಗುತ್ತೆ. ಗನ್ನಿನ ಇದೇ ಗನ್ನಿನಿಂದ ಬುಲೆಟ್ ಬಂದಿದೆ ಅನ್ನೋದು ಗೊತ್ತಾದರೆ ಆ ಗನ್ ಯಾರ್ದು ಅನ್ನೋದಂತೂ ಕೂಡ ಸ್ಪಷ್ಟವಾಗಿ ಬಹಿರಂಗ ಆಗುತ್ತೆ. ಆಗ ಆ ವ್ಯಕ್ತಿಯನ್ನು ಮುಂದೆ ಕೂಡಿಸ್ಕೊಂಡು ಐದರ್ ಅದು ಜನಾರ್ದನ್ ರೆಡ್ಡಿಯವರ ಗನ್ಮ್ಯಾನಿಗೆ ಸಂಬಂಧಪಟ್ಟಂತಹ ಗನ್ಮ್ಯಾನಿನ ಬುಲೆಟೋ ಅಥವಾ ನಾರಾ ಭರತ್ ರೆಡ್ಡಿ ಸತೀಶ್ ರೆಡ್ಡಿ ಅವರಿಗೆ ಸಂಬಂಧಪಟ್ಟಂತಹ ಗನ್ಮ್ಯಾನಿನ ಗನ್ನಿನ ಬುಲೆಟೋ ಅನ್ನುವಂಥದ್ದು ಸ್ಪಷ್ಟ ಆಗುತ್ತೆ.
ಪೊಲೀಸರು ದುರಾದೃಷ್ಟವಶಾತ್ ಆ ಐದು ಬುಲೆಟ್ಗೆ ಸಂಬಂಧಪಟ್ಟಂತಹ, ಐದು ಗನ್ಗಳಿಗೆ ಸಂಬಂಧಪಟ್ಟಂತಹ ಬುಲೆಟ್ ಅದಾಗದಿದ್ದರೆ ಅವರೇ ಶಂಕಿಸಿದಂತೆ ಬೇರೊಂದು ಗನ್ನಿನಿಂದ ಬುಲೆಟ್ ಫೈರ್ ಆದರೂ ಆಗಿರಬಹುದು, ಅಕ್ರಮ ಗನ್ನಿನಿಂದ ಬುಲೆಟ್ ಫೈರ್ ಆದರೂ ಆಗಿರಬಹುದು. ಆಗ ಬಳ್ಳಾರಿ ಪೊಲೀಸರಿಗೆ ಮತ್ತೊಂದು ಹೊಸ ಟಾಸ್ಕ್ ಪ್ರಾರಂಭ ಆಗುತ್ತೆ. ಯಾರ ಗನ್ನಿನಿಂದ ಬಂತು ಬುಲೆಟು? ಆ ಗದ್ದಲದಲ್ಲಿ, ಆ ಗಲಾಟೆಯಲ್ಲಿ ಗನ್ಮ್ಯಾನ್ಗಳನ್ನು ಹೊರತುಪಡಿಸಿ, ಪೊಲೀಸರನ್ನು ಹೊರತುಪಡಿಸಿ ಬಂದಂತಹ ಎರಡೂ ಪಕ್ಷದ ಕಾರ್ಯಕರ್ತರು, ಇಬ್ಬರೂ ನಾಯಕರ ಫಾಲೋವರ್ಸ್ಗಳು ಯಾರಾದರೂ ಅಕ್ರಮವಾಗಿ ಗನ್ ಇಟ್ಕೊಂಡು ಬಂದಿದ್ರ, ಅವರೇನಾದರೂ ಫೈರ್ ಮಾಡಿದ್ರ, ಅವರು ಫೈರ್ ಮಾಡಿದಂತಹ ಗುಂಡೇನಾದರೂ ರಾಜಶೇಖರನಿಗೆ ತಗಲಿ ಆತ ಜೀವ ಬಿಟ್ನ ಅನ್ನುವಂತಹ ಒಂದು ಹೊಸ ಇನ್ವೆಸ್ಟಿಗೇಷನ್ ಪ್ರಾರಂಭ ಆಗಬೇಕಾಗುತ್ತೆ. ಅದು ಒಂದು ದೊಡ್ಡ ತಲೆನೋವಾಗುತ್ತೆ ಪೊಲೀಸರಿಗೆ. ಗೊತ್ತಿಲ್ಲ ಅದೇನಾಗುತ್ತೆ ಅಂತ. ಬಟ್ ಎಫ್ ಎಸ್ ಎಲ್ ವರದಿಗೆ ಈಗ ಎಲ್ಲರೂ ಕಾತುರದಿಂದ ಕಾಯ್ತಾ ಇದ್ದಾರೆ. ಬೆಂಗಳೂರಿನ ಮಡಿವಾಳದ ಎಫ್ ಎಸ್ ಎಲ್ ಕೇಂದ್ರಕ್ಕೆ ರಾಜಶೇಖರನ ದೇಹದಲ್ಲಿ ಹೊಕ್ಕಂತಹ ಬುಲೆಟ್ಗಳು ರವಾನೆ ಆಗಿದೆ. ಎಫ್ ಎಸ್ ಎಲ್ ರಿಪೋರ್ಟ್ಗಾಗಿ ಕಾಯ್ತಾ ಇದ್ದಾರೆ. ಇನ್ನು ಬಳ್ಳಾರಿ ಬ್ಯಾನರ್ ಗಲಾಟೆ ಬೆನ್ನಲ್ಲೇ ಕಾಂಗ್ರೆಸ್ ಈಗ ಸಿಕ್ಕಾಪಟ್ಟೆ ಅಲರ್ಟ್ ಆಗಿದೆ. ಪರಿಸ್ಥಿತಿ ಅವಲೋಕಿಸಲು ಸತ್ಯ ಸಂಶೋಧನಾ ಸಮಿತಿ ಅನ್ನುವಂಥದ್ದು ರಚನೆ ಆಗಿದೆ. ನಾನಾಗಲೇ ಹೇಳಿದೆ, ಕಾಂಗ್ರೆಸ್ ಪಕ್ಷ ಇಂಟ್ರೆಸ್ಟ್ ತೋರಿಸ್ತಾ ಇದೆ. What is the reality, ಯಾಕಾಯಿತು ಈ ಗಲಾಟೆ ಅನ್ನುವಂಥದ್ದಕ್ಕೆ ಸತ್ಯ ಸಂಶೋಧನಾ ಸಮಿತಿಯನ್ನು ಈಗ ರಚನೆ ಮಾಡಿದ್ದಾರೆ. ಸತ್ಯಶೋಧನಾ ಸಮಿತಿ ರಚಿಸಿದಂತಹ D C M D K Shivakumar ಸ್ಥಳಕ್ಕೆ ತೆರಳಿ ವಾಸ್ತವ ಸ್ಥಿತಿ ಬಗ್ಗೆ ವರದಿ ನೀಡುವುದಾಗಿ ನಿಯೋಗ. ಇಂದು ಬಳ್ಳಾರಿಗೆ ಸತ್ಯಶೋಧನಾ ಸಮಿತಿ ಭೇಟಿ ನೀಡುವಂತಹ ಸಾಧ್ಯತೆ ಕಂಡು ಬರ್ತಾ ಇದೆ. ನಿಯೋಗದಲ್ಲಿ H M Revanna, Jayaprakash Hegde, T Raghumurthy, G Kumar Nayak ಇವರೆಲ್ಲರೂ ಕೂಡ ಈ ಸತ್ಯಶೋಧನಾ ಸಮಿತಿಯಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥದ್ದು ತಿಳಿದು ಬರ್ತಾ ಇದೆ. ನಿಯೋಗದಲ್ಲಿ H M Revanna, Jayaprakash Hegde, T Raghumurthy, G Kumar Nayak, Chikkappanavara ಇವರೆಲ್ಲರೂ ಕೂಡ ಸತ್ಯಶೋಧನಾ ಸಮಿತಿಯ ಸದಸ್ಯರಾಗಿದ್ದಾರೆ. ಇವತ್ತು ಇವರೆಲ್ಲರೂ ಕೂಡ ಬಳ್ಳಾರಿಗೆ ಹೋಗಿ ಅಲ್ಲಿಯ ಸ್ಥಿತಿಗತಿಗಳನ್ನು ನೋಡಿಕೊಂಡು ಬರ್ತಕ್ಕಂಥವರಾಗ್ತಾರೆ ಅನ್ನುವಂತಹ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಈಗಾಗಲೇ ಪರಿಸ್ಥಿತಿಯನ್ನು ಅವಲೋಕಿಸಿಕೊಂಡು, ಪರಿಸ್ಥಿತಿಯನ್ನು ಅರ್ಥೈಸಿಕೊಂಡು ಯಾಕೆ ಇಂಥ ಅವಘಡ ಆಯಿತು, ಇದಕ್ಕೆ ಮೂಲ ಕಾರಣ ಏನು ಅನ್ನುವಂಥದ್ದನ್ನು ತಿಳಿಸೋದಕ್ಕೆ ಕಾಂಗ್ರೆಸ್ ಪಕ್ಷ ಸತ್ಯಶೋಧನಾ ಸಮಿತಿಯನ್ನು ರಚನೆ ಮಾಡಿದೆ. ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ರಚನೆಯಾದಂತಹ ಸಮಿತಿ ಇದು. ಬಳ್ಳಾರಿಗೆ ಹೋಗಿ ಶೋಧನೆಯನ್ನು ಮಾಡಿ ಬರ್ತಾರಂತೆ. ಏನಾಯಿತು, ಏನಿಲ್ಲ, ಯಾಕಾಯಿತು, what is the major reason behind that, ಗುಂಡ್ಯಾಕೆ ಆರಿಸಲಾಯಿತು, ನಮ್ಮ ಪಕ್ಷದವ್ರು ಏನಾದರೂ ತಪ್ಪು ಮಾಡಿದ್ರ, ಅಥವಾ ಅಪೋಸಿಷನ್ನವರು ಅಂದರೆ ಭಾರತೀಯ ಜನತಾ ಪಾರ್ಟಿಯವರು ಅಥವಾ ಜನಾರ್ದನ್ ರೆಡ್ಡಿಯವರ ಬೆಂಬಲಿಗರಿಂದಾನೇ ಏನಾದರೂ ತಪ್ಪಾಯಿತಾ ಅನ್ನುವಂತಹ ವಿಚಾರವನ್ನು ಇವರು ಕಣ್ಣು ಹಿಡಿತಾರಂತೆ. ಆದರೆ ಎಷ್ಟರ ಮಟ್ಟಿಗೆ ಸತ್ಯದ ಶೋಧನೆಯನ್ನು ಈ ಸಮಿತಿ ಮಾಡುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಇನ್ನು ಬಳ್ಳಾರಿಯಲ್ಲಿ ಬ್ಯಾನರ್ ವಿಚಾರಕ್ಕೆ ಘರ್ಷಣೆಯಾಗಿ ಫೈರಿಂಗ್ ಪ್ರಕರಣ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಲು ಬಿಜೆಪಿ ರಾಜ್ಯ ಘಟಕಕ್ಕೆ ಸೂಚನೆಯಾಗಿದೆ ಅಂತ ರಾಜ್ಯ ಬಿಜೆಪಿ ನಾಯಕರಿಗೆ ಸೂಚನೆ ನೀಡಿರುವಂತಹ ಹೈಕಮಾಂಡ್ ಇಂದು ಬಳ್ಳಾರಿಗೆ ಬಿಜೆಪಿ ನಾಯಕರ ನಿಯೋಗ ಭೇಟಿಯ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಒಂದು ಕಡೆ ಸ್ಥಳಕ್ಕೆ ಕಾಂಗ್ರೆಸ್ಸಿನ ಸತ್ಯಶೋಧನಾ ಸಮಿತಿಯವರು ಭೇಟಿ ಕೊಟ್ಟರೆ, ಈ ಕಡೆ ಭಾರತೀಯ ಜನತಾ ಪಾರ್ಟಿಯ ನಾಯಕರು ಕೂಡ ಭೇಟಿ ಕೊಡ್ತಾರಂತೆ. ಫೈರಿಂಗ್ ಪ್ರಕರಣದಲ್ಲಿ ಶಾಸಕ ಭರತ್ ರೆಡ್ಡಿ ಬಂಧನಕ್ಕೆ ಈಗ ಆಗ್ರಹವನ್ನ ಮಾಡ್ತಾ ಇದ್ದಾರೆ ಭಾರತೀಯ ಜನತಾ ಪಾರ್ಟಿಯವರು. ಫೈರಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾರಾ ಭರತ್ ರೆಡ್ಡಿ ಅವರ ಬಂಧನ ಆಗಬೇಕು ಅನ್ನುವಂತಹ ಆಗ್ರಹ ಈಗ ಭಾರತೀಯ ಜನತಾ ಪಾರ್ಟಿಯವರು ಮಾಡ್ತಾ ಇದ್ದಾರೆ. ನಾರಾ ಭರತ್ ರೆಡ್ಡಿ ಡಿ ಜಿ I G ಪಿಗೆ ದೂರು ನೀಡಿ ಬಿಜೆಪಿ ಆಯೋಗದಿಂದ ಈಗ ಆಗ್ರಹ ಆಗ್ತಾ ಇದೆ. ನಾರಾ ಭರತ್ ರೆಡ್ಡಿ ಬಂಧನ ಬಂಧನವಾಗಬೇಕು ಅನ್ನುವಂತಹದ್ದನ್ನು ತಮ್ಮ ಹೋರಾಟದ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಫೈರಿಂಗ್ ಪ್ರಕರಣದಲ್ಲಿ ನಾರಾ ಭರತ್ ರೆಡ್ಡಿ ಅವರ ಅರೆಸ್ಟ್ ಆಗಬೇಕು ಅನ್ನುವಂಥದ್ದು ಈಗ ಬಿಜೆಪಿ ಆಶಯ. ಬಳ್ಳಾರಿಗೆ ಬಿಜೆಪಿ ನಾಯಕರ ನಿಯೋಗ ಇವತ್ತು ಭೇಟಿ ನೀಡುವಂತಹ ಸಾಧ್ಯತೆ ಇದೆ. ವಿಪಕ್ಷದ ರಾಜ್ಯಾಧ್ಯಕ್ಷರಾಗಿರುವಂತಹ, ಅಂದರೆ ಭಾರತೀಯ ಜನತಾ ಪಾರ್ಟಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆಗಿರಬಹುದು, ವಿಪಕ್ಷದ ನಾಯಕರಾಗಿರುವಂತಹ ಆರ್ ಅಶೋಕ್ ಆಗಿರಬಹುದು, ಸಿ ಸಿ ಪಾಟೀಲರು, ಅಶ್ವಥ್ ನಾರಾಯಣರವರು, ಗೋಪಾಲಯ್ಯ, ಸುರೇಶ್ ಕುಮಾರ್ ಅವರು, ಇನ್ನೂ ಹತ್ತು ಹಲವಾರು ಜನ ಇನ್ನು ಸ್ಥಳದಲ್ಲೇ ಭಾರತೀಯ ಜನತಾ ಪಾರ್ಟಿಯ ನಾಯಕರಿದ್ದಾರೆ ಅನೇಕ ಜನ. ಬಂಗಾರು ಹನುಮಂತು ಆಗಿರಬಹುದು, ಸೂರಿಬಾಬು ಆಗಿರಬಹುದು, ಜನಾರ್ದನ್ ರೆಡ್ಡಿ, ಸೋಮಶೇಖರ್ ರೆಡ್ಡಿ, ಕರುಣಾಕರ್ ರೆಡ್ಡಿ, ಇವರೆಲ್ಲರೂ ಕೂಡ ಇವರೆಲ್ಲರೂ ಕೂಡ ನಾರಾ ಭರತ್ ರೆಡ್ಡಿಯವರ ಒಂದು ಅರೆಸ್ಟ್ಗೆ ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಬಟ್ ಇವರ ಹೋರಾಟ, ಭಾರತೀಯ ಜನತಾ ಪಾರ್ಟಿಯ ನಾಯಕರ ಹೋರಾಟ ಎಲ್ಲಿವರೆಗೂ ಹೋಗುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ.